ಸ್ನೇಹಿತರೆ, ನಾಳೆ ದಿವಸ ವಿಶೇಷವಾಗಿ ಗುರುಪುಷ್ಯಾಮೃತ ಯೋಗ ಏರ್ಪಡ್ತಾ ಇದೆ. ಅದನ್ನು ಕುರಿತು ಈಗ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾಳೆ ಗುರುವಾರ 21ನೇ ತಾರೀಕು ಪುಷ್ಯ ನಕ್ಷತ್ರ ಪ್ರಾಪ್ತಿಯಾಗ್ತಾ ಇರೋದ್ರಿಂದ ಇದೊಂದು ವಿಶೇಷ ಯೋಗ ಅಂತಲೇ ಕರಿತೇವೆ. ಜ್ಯೋತಿಷ್ಯದಲ್ಲಿ ಹೇಳಬೇಕು ಅಂದರೆ ವಿಶೇಷವಾಗಿ ಗುರುವಾರಕ್ಕೆ ಪುಷ್ಯ ನಕ್ಷತ್ರ ಸ್ಪರ್ಶವಾದರೆ ಸಾಕು, ಅಲ್ಲಿ ಒಂದು ವಿಶೇಷ ಯೋಗ ಪ್ರಾಪ್ತಿಯಾಗ್ತದೆ. ಪುಷ್ಯ ನಕ್ಷತ್ರಕ್ಕೆ ಸಾಮಾನ್ಯವಾಗಿ ಸಂತೃಪ್ತಿ ಮತ್ತು ಸಮೃದ್ಧಿಯನ್ನು ತರುವಂಥ ನಕ್ಷತ್ರ ಅಂತ ಹೇಳ್ತೇವೆ. ಈ ನಕ್ಷತ್ರದ ದಿವಸ ಅಂದರೆ ಈ ನಕ್ಷತ್ರ ಗುರುವಾರ ಬಂದಾಗ ತನ್ನ ಸ್ವಂತ ಮನೆಯಾದ ಕರ್ಕ ರಾಶಿಯಲ್ಲಿ ಚಂದ್ರ ಸ್ಥಿತನಿರಬೇಕು. ಆಗ ವಿಶೇಷ ಸಮೃದ್ಧಿ ಯೋಗ ಪ್ರಾಪ್ತಿಯಾಗ್ತದೆ. ಪುಷ್ಯ ನಕ್ಷತ್ರ ಚಂದ್ರನ ಬಲದಿಂದ ಸಂಪತ್ತು ಮತ್ತು ಜ್ಞಾನ ಎರಡನ್ನೂ ನಮಗೆ ಕರುಣಿಸ್ತಾನೆ ಅಂಥೇಳಿ. ನಾಳೆ ದಿವಸ ಖರೀದಿ ಅಂದರೆ ಬಂಗಾರವನ್ನು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಬಹಳಷ್ಟು ಒಳ್ಳೆಯ ಒಂದು ಯೋಗಗಳು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಕೆಲವು ಲಗ್ನಗಳು ನಾಳೆ ವಿಶೇಷ ಸಮಯದಲ್ಲಿ ಈಗ ನಾನು ಖರೀದಿಗೆ ಸಮಯವನ್ನು ಕೂಡ ಕೊಡ್ತೀನಿ. ಆ ಸಮಯದಲ್ಲಿ ನೀವು ಬಂಗಾರ ಖರೀದಿಯನ್ನು ಮಾಡಿರ್ಬೋದು, ಶುಭ ವಸ್ತುಗಳನ್ನು ಖರೀದಿ ಮಾಡಿದರೆ ಅವು ಮನೆಗೆ ಸಮೃದ್ಧಿಯನ್ನು ತಂದು ಕೊಡ್ತದ ಅಂಥೇಳಿ. ಪುರಾಣದಲ್ಲಿ ಉಲ್ಲೇಖ ಇರೋ ಹಾಗೆ ಋಷಿ ಮುನಿಗಳು ಕೂಡ ಇಂತಹ ಒಂದು ಯೋಗಕ್ಕಾಗಿ ಸಮಯವನ್ನು ಕಾಯ್ತಿದ್ರಂತೆ. ಅದಕ್ಕೆ ಅಂದರೆ ಈ ಪುಷ್ಯಾಮೃತ ಯೋಗದಲ್ಲಿ ಮಾಡಿದಂಥ ಎಲ್ಲ ಕೆಲಸಗಳು ನಮಗೆ ಸಿದ್ಧಿಯನ್ನು ತಂದು ಕೊಡ್ತದ ಅಂಥೇಳಿ. ಅದಕ್ಕಾಗಿ ಇವತ್ತು ಕೂಡ ನಾವು ಪಂಚಾಂಗದಲ್ಲಿ ನೋಡ್ಬೋದು, ಇದನ್ನು ಅಮೃತ ಸಿದ್ಧಿ ಯೋಗ, ಗುರುಪುಷ್ಯಾಮೃತ ಯೋಗ, ಅಮೃತ ಸಿದ್ಧಿ ಯೋಗ ಅಂತಲೇ ಕರೆಸ್ಕೊಳ್ತದೆ. ಆದರೆ ಈ ಒಂದು ಅಮೃತ ಸಿದ್ಧಿ ಯೋಗದಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು ಅಥವಾ ವಿವಾಹವನ್ನು ಮಾಡೋದಾಗಲಿ, ವಿವಾಹಕ್ಕೆ ಸಂಬಂಧಪಟ್ಟಂಥ ಎಂಗೇಜ್ಮೆಂಟ ಮಾಡೋದಾಗಲಿ ಮಾಡಬಾರ್ದು ಅಂಥೇಳಿ. ಇನ್ನು ಬೇರೆ ವಿದ್ಯೆಗೆ ಸಂಬಂಧಪಟ್ಟಂತ ಆಗಿರ್ಬೋದು, ವ್ಯಾಪಾರಕ್ಕೆ ಸಂಬಂಧಪಟ್ಟಂತ ಆಗಿರ್ಬೋದು, ಏನೇ ಕೆಲಸಗಳಿದ್ರೂ ಈ ಸಮಯದಲ್ಲಿ ಮಾಡಿದಾಗ ನಮಗೆ ಯಶಸ್ಸನ್ನು ತಂದುಕೊಡ್ತದ ಅಂತ ಹೇಳ್ತೇವೆ. ಯಾಕಂದರೆ ಈ ಪುಷ್ಯ ನಕ್ಷತ್ರ ಗುರುವಾರ, ಸೋಮವಾರ, ರವಿವಾರ ವಿಶೇಷ ಯೋಗಗಳನ್ನು ಪ್ರಾಪ್ತಿ ಮಾಡ್ತದೆ. ಅಷ್ಟಮ ಸ್ಥಾನದಲ್ಲಿರುವಂಥ ಈ ಗುರುಪುಷ್ಯಾಮೃತ ಅಂದರೆ ಪುಷ್ಯ ನಕ್ಷತ್ರ ಇಲ್ಲಿ ಅಮೃತ ಸಿದ್ಧಿಯನ್ನು ತಂದುಕೊಡೋದ್ರಿಂದ ಈ ಗುರುವಾರ ಬಂದರೆ ಗುರುಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ, ರವಿವಾರ ಬಂದರೆ ವರನಕ್ಷತ್ರ ಯೋಗ ಅಂತ ಹೇಳ್ತೀವಿ, ಇನ್ನು ರವಿವಾರ ಬಂದಾಗ ಪುಷ್ಯಾರ್ಕ ಯೋಗ ಅಂತ ಹೇಳ್ತೇವೆ. ಅರ್ಕ ಅಂದರೆ ಸೂರ್ಯ, ಪುಷ್ಯಾರ್ಕ ಪುಷ್ಯ ನಕ್ಷತ್ರ ಸೂರ್ಯ ಅಂದರೆ ಭಾನುವಾರ ಸೂರ್ಯನಿಗೆ ಸಂಬಂಧಪಟ್ಟಿದ್ದು. ಆ ದಿನ ವಿಶೇಷವಾಗಿ ಬಂಗಾರವನ್ನು ಖರೀದಿ ಮಾಡಲಿಕ್ಕೆ ಬಹಳಷ್ಟು ಒಳ್ಳೆಯ ಯೋಗಗಳು ಅಂತ ಹೇಳ್ತೇವೆ. ವರನಕ್ಷತ್ರ ಯೋಗ ಸೋಮವಾರ ದಿವಸ ಬಂದರೆ, ಪುಷ್ಯ ನಕ್ಷತ್ರ ಬಂದರೆ ವರನಕ್ಷತ್ರ ಯೋಗ ಅಂಥೇಳಿ. ಹೀಗಾಗಿ ಈ ಪುಷ್ಯ ನಕ್ಷತ್ರ ಈ ನಾಳೆ ದಿವಸ ಗುರುವಾರ ಪುಷ್ಯ ನಕ್ಷತ್ರ ಗುರುಪುಷ್ಯಾಮೃತ ಯೋಗ ಪ್ರಾಪ್ತಿಯಾಗ್ತಾ ಇರೋದ್ರಿಂದ ಯಾವ ಸಮಯದಲ್ಲಿ ಏನೇನು ಖರೀದಿ ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಿದರೆ ನಮಗೆ ಒಳ್ಳೆಯದು ಅಂಥೇಳಿ. ಯಾರಾದರೂ ಹೊಸ ಕೆಲಸವನ್ನು ಹಿಡಿತೀನಿ ಅಂತ ಅಂತಿರ್ತೀರಿ, ಆ ರೀತಿ ಮಾಡ್ಬೋದು. ಇನ್ನು ಮಕ್ಕಳಿಗೆ ಯಾವುದಾದ್ರೂ ಅಡ್ಮಿಷನ್ ಮಾಡಿಸ್ಬೇಕು ಅಂತಿದ್ದರೆ ನಾಳೆ ದಿವಸ ಒಳ್ಳೆಯದು, ಮಾಡಿಸ್ಬೋದು. ಇನ್ನು ನಾಳೆ ದಿವಸ ಭೂಮಿ ಪೂಜೆಯನ್ನು ಮಾಡಬೇಕು ಅಂತ ಇದ್ದರೆ ಖಂಡಿತವಾಗಿಯೂ ಹೊಸ ಕಟ್ಟಡಕ್ಕೆ ಏನಾದರೂ ಶಂಕುಸ್ಥಾಪನೆ ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡ್ಬೋದು. ಇನ್ನು ಮಕ್ಕಳಿಗೆ ಹೊಸ ಈ ಶ್ಲೋಕ ಮಂತ್ರಗಳನ್ನು ಕೂಡ ಹೇಳಿಸ್ಬೋದು. ನಾಳೆಯಿಂದ ಇದು ಒಂದು ವ್ರತವನ್ನು ಮುಂದೆ ಹೇಳ್ಕೊಡ್ತೀನಿ. ಇನ್ನು ಚಿನ್ನ ಬೆಳ್ಳಿ ದೇವತಾ ಕಾರ್ಯಗಳಿಗೆ ಬೇಕಾಗಿರುವಂಥ ಪೂಜಾ ಸಾಮಗ್ರಿಗಳಾಗಿರ್ಬೋದು, ಅಡುಗೆ ಮನೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಖರೀದಿ ಆಗಿರ್ಬೋದು, ಒಲೆಗಳನ್ನು ಖರೀದಿ ಆಗಿರ್ಬೋದು, ನಾಳೆ ದಿವಸ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ, ಮಾಡ್ಬೋದು. ಇನ್ನು ಒಂದು ಮನೆ ಬಿಟ್ಟು ಇನ್ನೊಂದು ಹೊಸ ಮನೆಗೆ ಹೋಗ್ತೀವಿ ಅಂತ ಎಷ್ಟೋ ಮನೆ ಬಾಡಿಗೆ ಮನೆಗೆ ಹೋಗ್ತೀರಿ, ನಾಳೆ ದಿವಸ ಕೂಡ ನೀವು ಹೋಗ್ಬೋದು. ಮೊದಲನೇದಾಗಿ ನಾಳೆ ದಿವಸ ಯಾವ ವಸ್ತುಗಳನ್ನು ಈಗಾಗಲೇ ಹೇಳಿದೆ, ಬೆಳ್ಳಿ ಬಂಗಾರ ದೇವತಾ ಕಾರ್ಯಗಳಿಗೆ ಬೇಕಾಗಿರುವಂಥ ವಸ್ತುಗಳಾಗಿರ್ಬೋದು, ಕುಂಕುಮಗಳ ಖರೀದಿ ಆಗಿರ್ಬೋದು, ಅರಿಶಿನ ಕುಂಕುಮಗಳನ್ನ ಖರೀದಿ ಮಾಡಿರ್ಬೋದು. ವಿಶೇಷವಾಗಿ ಮಂಗಲ ವಸ್ತುಗಳನ್ನು ನಾಳೆ ದಿವಸ ಖರೀದಿಯನ್ನು ಮಾಡಿದರೆ ಅವು ಮನೆಗೆ ಸಿದ್ಧಿಯನ್ನು ತಂದುಕೊಡ್ತದೆ, ಅಮೃತದಷ್ಟೇ ಒಳ್ಳೆಯದು ಅಂತ ಹೇಳ್ತದೆ ಶಾಸ್ತ್ರ. ನಾಳೆ ದಿವಸ ನೀವು ಯಾವ ಸಮಯದಲ್ಲಿ ಖರೀದಿ ಮಾಡಬೇಕು, ಶುಭ ಸಮಯವನ್ನು ತಿಳಿಸ್ಕೊಡ್ತೀನಿ ಬರ್ರಿ. ಮೊದಲೇದಾಗಿ ಪಂಚಾಂಗವನ್ನು ಒಂದ್ಸಲ ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ವರ್ಷಾಋತೌ ಶ್ರಾವಣಮಾಸೆ ಕೃಷ್ಣ ಪಕ್ಷೇ ತ್ರಯೋದಶಾತಿಥೋ ಗುರುವಾಸರೆ ಅಂದರೆ ಬೃಹಸ್ಪತಿ ವಾಸರೆ ಪುಷ್ಯ ನಕ್ಷತ್ರೆ ವ್ಯತಿಪಾತ ಯೋಗೆ ವಣಿಕರಣೆ. ಚಂದ್ರ ಕರ್ಕ ರಾಶಿಯಲ್ಲಿ ಸ್ಥಿತರಿದ್ದರೆ ಸೂರ್ಯ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮುಂದುವರಿಸ್ತಾನೆ. ಇನ್ನು ಮಾಸ ಶಿವರಾತ್ರಿ ಆಚರಣೆ ಮಾಡೋರು ನಾಳೆ ಈ ದಿವಸವನ್ನೇ ಆಚರಣೆ ಮಾಡಬೇಕು. ನಾಳೆ ತ್ರಯೋದಶಿ ತಿಥಿ ನಮಗೆ ಸೂರ್ಯೋದಯಕ್ಕೆ ಇದ್ದರೂ ಸಹ ಮಧ್ಯಾಹ್ನದ ಮೇಲೆ ನಮಗೆ ಚತುರ್ದಶಿ ತಿಥಿ ಬರೋದ್ರಿಂದ ನಾಳೆ ಚತುರ್ದಶಿ ಈ ಶ್ರಾದ್ದ ಪಕ್ಷವನ್ನು ಮಾಡೋರು ನಾಳೆ ದಿವಸ ಶ್ರಾದ್ದವನ್ನು ಅಂದರೆ ಚತುರ್ದಶಿ ಶ್ರಾದ್ದವನ್ನು ನಾಳೆಯೇ ಮಾಡಬೇಕಾಗ್ತದೆ. ಬೆಳಗ್ಗೆ ಸೂರ್ಯೋದಯಕ್ಕೆ ತ್ರಯೋದಶಿ ಇದ್ದರೂ ಸಹ ಶ್ರಾದ್ದ ತಿಥಿ ನಮಗೆ ಚತುರ್ದಶಿ ಬಂದುಬಿಡ್ತದೆ. ಅದಕ್ಕಾಗಿ ಚತುರ್ದಶಿ ಶ್ರಾದ್ದವನ್ನು ಮಾಡೋರು ನಾಳೆ ದಿವಸ ಮಾಡಬೇಕಾಗ್ತದೆ. ಇನ್ನು ಪುಷ್ಯ ನಕ್ಷತ್ರ ನಾಳೆ ಪೂರ್ಣ ದಿವಸ ಸೂರ್ಯೋದಯದಿಂದ ಹಿಡಿದು ರಾತ್ರಿ 12 ಗಂಟೆ ಅಂದರೆ ಮಧ್ಯರಾತ್ರಿ 12 ಗಂಟೆ 8 ನಿಮಿಷಕ್ಕೆ ಅಲ್ಲಿವರೆಗೂ ನಮಗೆ ಪುಷ್ಯ ನಕ್ಷತ್ರ ಅಂದರೆ ಪೂರ್ಣ ಪುಷ್ಯ ನಕ್ಷತ್ರ ಒಂದು ಇಡೀ ದಿವಸ ಅದ. ಬಹಳಷ್ಟು ಒಳ್ಳೆಯ ಯೋಗಗಳು ಅಂತ ಹೇಳ್ತೇವೆ. ಇನ್ನು ನಾಳೆ ನೀವು ಸಮಯವನ್ನು ಹೇಳೋಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳ್ತೀನಿ. ನಾಳೆ ನೀವು ನಿಮ್ಮ ಕಷ್ಟ ಪರಿಹಾರಕ್ಕಾಗಿ ರಾಯರ ಸೇವೆಗಳನ್ನ ಹಿಡಿಬೋದು, ದತ್ತಾತ್ರೇಯ ಸೇವೆಗಳನ್ನು ಹಿಡಿಬೋದು. ಈಗಾಗಲೇ ನಾನು ತಿಳಿಸ್ಕೊಟ್ಟಿನಿ ರಾಯರ ಸೇವೆಯನ್ನು ಯಾವ ರೀತಿ ಮಾಡಬೇಕು ಅಂತ. ಇನ್ನೂ ಒಂದು ಸಲ ಮುಂದೆ ಹೇಳ್ತೀನಿ. ರಾಯರ ಸೇವೆಯನ್ನು ಹಿಡಿಬೇಕಾದವರು ಒಂದು ಮಂಡಲ ಅಂತ ಹೇಳ್ತೀವಿ.
ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗೂ ಕೂಡ ಈಗ ಗುರುಗಳ ಆರಾಧನೆ ಒಂದು ಮಂಡಲವರೆಗೂ ಮಾಡಿದರೆ ವಿಶೇಷವಾಗಿ ಮಕ್ಕಳಿಗೆ ಒಳ್ಳೆಯದಾಗ್ತದೆ. ಈಗಾಗಲೇ ಬೇಕಾದಷ್ಟು ಜನರು ಕಮೆಂಟ್ಸ್ ಹಾಕಿದ್ದು ನೋಡಿರಿ. ಈ ಹೆಂಗೆ ಹಿಡಿಬೇಕು ಅಂದರೆ, ನಾಳೆ ಏನು ಬರ್ತದಲ್ಲ ಗುರುಪುಷ್ಯಾಮೃತ ಯೋಗ, ಆವಾಗ ನಾವು ಸಂಕಲ್ಪಪೂರ್ವಕವಾಗಿ ಈ ಒಂದು ವ್ರತಗಳನ್ನು, ಯಾವುದೇ ವ್ರತ ಕಷ್ಟ ಪರಿಹಾರಕ್ಕಾಗಿರ್ಬೋದು, ವಿದ್ಯೆಗಾಗಿರ್ಬೋದು, ಏನೇ ವ್ರತಗಳನ್ನು ನೀವು ಹಿಡಿದ್ರೂ ನಾಳೆ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು, ವ್ರತಗಳನ್ನು ಸಂಕಲ್ಪ ಮಾಡಿ ಹಿಡಿಬೇಕು. ಪ್ರತಿನಿತ್ಯ ನಾವು ಏನೇ ಪೂಜೆ ಮಾಡಿದರೂ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಮಾಡಬೇಕಾಗ್ತದೆ. ಬೆಳಗ್ಗೆ ಬೇಗ ಎದ್ದು ಸೂರ್ಯೋದಯಕ್ಕಿಂತ ಮಾಡಿದಂಥ ಪೂಜೆ, ಸೂರ್ಯೋದಯಕ್ಕಿಂತ ಮುಂಚೆ ಮಾಡಿದಂಥ ಪೂಜೆ ಮಾತ್ರ ವಿಶೇಷ ಫಲಪ್ರಾಪ್ತಿಯನ್ನು ತಂದುಕೊಡ್ತದೆ. ಇನ್ನು ನಾಳೆ ರಾಯರ ವ್ರತವನ್ನು ಹಿಡಿಯೋರಿಗೆ ಬ್ರಾಹ್ಮಿ ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. 4:32 5:22 ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ಪ್ರಾಪ್ತಿಯಾಗಲಿರ್ತದೆ. ಮೊದಲು ರಾಹುಕಾಲ ಮಧ್ಯಾಹ್ನ 2:05 ಮಧ್ಯಾಹ್ನ 3:40 ರಾಹುಕಾಲ ಪ್ರಾಪ್ತಿಯಾಗಲಿರ್ತದ. ಬೆಳಗ್ಗೆ 6:09 7:45 ಯಮಗಂಡ ಕಾಲ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭ ಮಾಡಬಾರ್ದಷ್ಟೇ. ಮಧ್ಯದಲ್ಲಿ ಬಂದರೆ ಯಾವುದೇ ದೋಷ ಇರುವುದಿಲ್ಲ. ಯಾಕಂದರೆ ಕೆಲವು ಸಲ ನಾವು ಮುಹೂರ್ತಗಳನ್ನು ತೆಗೆದಾಗ ಮಧ್ಯದಲ್ಲಿ ಬಂದರೆ ಕೆಲವರು ಪ್ರಶ್ನೆಯನ್ನು ಕೇಳ್ತಿರ್ತೀರಿ, ಅದಕ್ಕಾಗಿ ಮಧ್ಯದಲ್ಲಿ ಬಂದರೆ ದೋಷ ಇಲ್ಲ. ಇನ್ನು ನಾಳೆ ದಿವಸ ವಿಶೇಷವಾಗಿ ಬಂಗಾರವನ್ನು ಖರೀದಿ ಮಾಡೋರಿಗಾಗಿ ಲಗ್ನವನ್ನು ಕೊಡ್ತೀನಿ. ಇದು ಸಿಂಹಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ನಾಳೆ ಅತ್ಯಂತ ಶುಭ ಯೋಗದಲ್ಲಿ ಸಿಂಹಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. 10:58 ಮಧ್ಯಾಹ್ನ 2:15 ಇದು ಬಹಳಷ್ಟು ಒಳ್ಳೆಯದು. ನಮಗೆ ಸಿಂಹಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಸಿಂಹಲಗ್ನಕ್ಕೆ ಸೂರ್ಯಾಧಿಪತಿ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ನಾಳೆ ಗುರುಪುಷ್ಯಾಮೃತ ಯೋಗದಲ್ಲಿ ಸಿಂಹಲಗ್ನ ಅತ್ಯಂತ ಶುಭ ಫಲವನ್ನು ತಂದುಕೊಡ್ಲಿಕ್ಕತ್ತದ. ಈ ಸಮಯದಲ್ಲಿ ಯಾವುದೇ ಶುಭ ವಸ್ತುಗಳನ್ನಾಗಿರ್ಬೋದು, ಬಂಗಾರ ಬೆಳ್ಳಿ ವಸ್ತ್ರಗಳನ್ನಾಗಿರ್ಬೋದು, ನಿಮಗೆ ಮಂಗಲ ವಸ್ತುಗಳು ಅಂತೇನು ಹೇಳ್ತೀವಿ, ಪೂಜೆಗೆ ಸಂಬಂಧಪಟ್ಟಿದ್ದ ವಿಗ್ರಹಗಳನ್ನಾಗಿರ್ಬೋದು, ದೀಪಗಳನ್ನಾಗಿರ್ಬೋದು, ಇಂತಹ ವಸ್ತುಗಳನ್ನು, ಮನೆಗೆ ಬೇಕಾಗಿರುವಂಥ ವಸ್ತುಗಳನ್ನು, ಅಂದರೆ ಶುಭ ವಸ್ತುಗಳನ್ನು ಖಂಡಿತವಾಗಿಯೂ ನಾಳೆ ದಿವಸ ಖರೀದಿ ಮಾಡ್ಬೋದು. ಇದೇ ಸಮಯದಲ್ಲಿ ನೀವೇನಾದರೂ ಹೊಸ ಬಿಸ್ನೆಸ್ಸನ್ನು ಶುರು ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ, ಅಥವಾ ಭೂಮಿ ಪೂಜೆಯನ್ನು ಮಾಡ್ತೀನಿ ಅಂದ್ಕೊಂಡಿದ್ರೆ, ಅಷ್ಟೇ ಅಲ್ಲ, ಒಂದು ವಾಹನ ಖರೀದಿ ಆಗಿರ್ಬೋದು, ನಾಳೆ ದಿವಸ ಖಂಡಿತವಾಗಿಯೂ ಮಾಡ್ಬೋದು. ಇನ್ನು ಮಧ್ಯಾಹ್ನ ಕೂಡ ಒಂದು ಶುಭ ಮುಹೂರ್ತ ನಮಗೆ ಪ್ರಾಪ್ತಿಯಾಗ್ತಾ ಇದೆ. 3:41 ಪ್ರಾರಂಭವಾಗಿ 4 ಗಂಟೆ 30 ನಿಮಿಷದವರೆಗೆ ನಮಗೆ ಅದು ಕೂಡ ತುಲಾ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ತುಲಾ ಲಗ್ನಕ್ಕೆ ಅಧಿಪತಿ ಶುಕ್ರ ಅಂತ ಹೇಳ್ತೀವಿ. ಅದು ಕೂಡ ನಮಗೆ ಈ ದೇವತಾ ಕಾರ್ಯಗಳನ್ನು, ದೀಪಗಳನ್ನು ತೆಗೆದುಕೊಳ್ಳೋದಾಗಲಿ, ಶುಭ ವಸ್ತುಗಳನ್ನು ಖರೀದಿಗಾಗಿರ್ಬೋದು, ಅತ್ಯಂತ ಶುಭ ಅಂತಲೇ ಹೇಳ್ತೀನಿ. ಯಾಕಂದರೆ ತುಲಾ ಲಗ್ನಕ್ಕೆ ಅಧಿಪತಿ ಶುಕ್ರ ಅಂತ ಹೇಳ್ತೀವಿ. ಶುಕ್ರನ ಆರಾಧ್ಯ ದೇವಿ ಮಹಾಲಕ್ಷ್ಮಿ. ನಾಳೆ ದಿವಸ ಮುತ್ತೈದಿತನ ಭಾಗ್ಯಕ್ಕಾಗಿ ಏನಾದರೂ ಖರೀದಿ ಮಾಡಬೇಕು ಅಂತಿದ್ದರೆ, ಅಷ್ಟೇ ಅಲ್ಲ, ಮಂಗಳಸೂತ್ರ ಈ ರೀತಿಯಾಗಿ ಖರೀದಿ ಮಾಡಲಿಕ್ಕೆ ಬರೋದಿಲ್ಲ. ಅರಿಶಿನ ಕುಂಕುಮ ಖರೀದಿ ಮಾಡ್ಬೋದು, ಬಳೆಗಳನ್ನು ಖರೀದಿ ಮಾಡ್ಬೋದು, ಅಥವಾ ಮತ್ತೇನಾದರೂ ಸೀರೆ ಒಡವೆಗಳನ್ನು ಖರೀದಿ ಖಂಡಿತವಾಗಿಯೂ ನಾಳೆ ದಿವಸ ಈ ಒಂದು ಹೇಳಿದಂಥ ಶುಭ ಲಗ್ನದಲ್ಲಿ ಮಾಡಿದರೆ ನಮಗೆ ಮುಂದೆ ಯಾವುದೇ ಆಪತ್ತು ಅಂದರೆ ಆಪತ್ತಿಗೆ ಮಾರುವಂಥ ಪರಿಸ್ಥಿತಿ ಬರುವುದಿಲ್ಲ. ಅದಕ್ಕಾಗಿ ನಾವು ಬೆಳ್ಳಿ ಬಂಗಾರವನ್ನು ತೆಗೆದುಕೊಳ್ಬೇಕಾದ್ರೆ ಒಂದು ಶುಭ ಲಗ್ನಗಳನ್ನು ನೋಡಿ ತಗೊಳ್ಬೇಕು ಅಂತ ನಮ್ಮ ಪೂರ್ವಜರು ಹೇಳ್ತಿದ್ರು. ಇನ್ನು ಆ ಸಮಯದಲ್ಲಿ ಕೂಡ ನೀವು ಮಕ್ಕಳಿಗೆ ಅಡ್ಮಿಷನ್ ಮಾಡಿಸೋದಾಗಲಿ, ಮಕ್ಕಳಿಗೆ ಯಾವ್ದಾದ್ರು ವಿದ್ಯೆಯನ್ನು ಕಲಿಸೋದಾಗಲಿ ಖಂಡಿತವಾಗಿಯೂ ಮಾಡ್ಬೋದು. ಇನ್ನು ಸಾಯಂಕಾಲ ಕೂಡ ಒಂದು ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. 5 ಗಂಟೆ 48 ನಿಮಿಷದಿಂದ 8 ಗಂಟೆವರೆಗೆ ನಮಗೆ ಅದು ಕೂಡ ನಾವು ಶುಭ ಅಂತಲೇ ಹೇಳ್ತೇವೆ. ಯಾಕಂದರೆ ವೃಶ್ಚಿಕ ಲಗ್ನ, ವೃಶ್ಚಿಕ ಲಗ್ನಕ್ಕೆ ಅಧಿಪತಿ ಮಂಗಳ, ಮಂಗಳನ ಆರಾಧ್ಯ ದೈವ ಅಂತಂದರೆ ದುರ್ಗೇ ದೇವಿ. ಇದು ಕೂಡ ಬಹಳಷ್ಟು ಒಳ್ಳೆಯದು ಅಂತಲೇ ಈ ಒಂದು ಶುಭ ಮುಹೂರ್ತದಲ್ಲಿ ಯಾವ ಎಲ್ಲ ಮಂಗಳ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಇನ್ನು ಮಕ್ಕಳಿಗೆ ಈ ಗುರುಪುಷ್ಯಾಮೃತ ಯೋಗ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೇನೆ. ನಾಳೆ ದಿವಸ ಸಂಕಲ್ಪಪೂರ್ವಕವಾಗಿ ಪ್ರಜ್ಞಾವರ್ಧನ ಸ್ತೋತ್ರ, ಈ ಪ್ರಜ್ಞಾವರ್ಧನ ಸ್ತೋತ್ರವನ್ನು ಹೆಂಗೆ ಅನ್ಬೇಕು ಅನ್ನೋದನ್ನು ನಾ ಅಂದು ತೋರಿಸ್ತೀನಿ, ವಿಡಿಯೋ ಕೆಳಗೆ ಕೂಡ ಹಾಕಿರ್ತೀನಿ. ಪ್ರತಿನಿತ್ಯ ನಾಳೆ ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಸಂಕಲ್ಪ ಮಾಡ್ಕೊಳ್ಬೇಕು. ನಿಮ್ಮ ಮನೆ ಹತ್ರ ಎಲ್ಲಾದರೂ ಅರಳಿ ಮರ ಇದ್ದರೆ ಅಲ್ಲಿ ಹೋಗಿ ಅದ್ರ ಕೆಳಗೆ ಕೂತು ಹೇಳಿದರೆ ಬಹಳಷ್ಟು ಒಳ್ಳೆಯದು. ಅಕಸ್ಮಾತ್ ಇಲ್ಲ ಅನ್ನೋದಾದರೆ ಮನೆಯಲ್ಲಿಯೇ ಕುಳಿತು ಒಂದು ತುಪ್ಪದ ದೀಪ ದೇವರ ಮುಂದೆ ಹಚ್ಚಿಟ್ಕೊಂಡು ಮಕ್ಕಳು ಇದನ್ನು 11 ಬಾರಿ ಹೇಳಬೇಕು. ಗುರುಪುಷ್ಯಾಮೃತ ಯೋಗ ಒಂದು ಮಂಡಲ ಅಂತ ಹೇಳ್ತೀವಿ. ಅಂದರೆ ಈ ಒಂದು ಪುಷ್ಯ ನಕ್ಷತ್ರದಿಂದ ಮುಂದಿನ ಪುಷ್ಯ ನಕ್ಷತ್ರ ಬರುವವರೆಗೂ ಒಂದು ಮಂಡಲ ಅಂತ ಹೇಳ್ತೀವಿ. ಈ ಮಂಡಲದಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸ ಒಳ್ಳೆಯದಾಗಬೇಕು ಅಂದರೆ ಪ್ರಜ್ಞಾ ವಿವರ್ಧನ ಸ್ತೋತ್ರ ಹೆಸರೇ ಹೇಳ್ತೀವಿ. ಪ್ರಜ್ಞಾ ವಿವರ್ಧನೆ ಅಂದರೆ ಜ್ಞಾನ ವೃದ್ಧಿ ಆಗ್ತದಂತ ಹೇಳಿ. ಅದಕ್ಕಾಗಿ ಇದನ್ನು ಬಹಳಷ್ಟು ಜನರಿಗೆ ಹೇಳ್ಕೊಟ್ಟೇನಿ, ಒಳ್ಳೆಯದು ಆಗ್ಯದ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿಸ್ರಿ, ಒಳ್ಳೆಯದಾಗ್ತದೆ. ಈ ಸ್ತೋತ್ರವನ್ನು ಹೆಂಗೆ ಅನ್ಬೇಕು ನಾನು ತೋರಿಸ್ಕೊಡ್ತೀನಿ. ಶ್ರೀ ಗಣೇಶಾಯ ನಮಃ. ಶ್ರೀ ಸ್ಕಂದ ಉವಾಚ. ಯೋಗೇಶ್ವರೋ ಮಹಾಸೇನಃ ಕಾರ್ತಿಕೇಯೋಗ್ನಿನಂದನಃ ಸ್ಕಂದಃ ಕುಮಾರಃ ಸೇನಾನಿ ಸ್ವಾಮೀ ಶಂಕರ ಸಂಭವಃ ಗಾಂಗೇಯಸ್ತಾಮ್ರಚೂಡಶ್ಚ ಬ್ರಹ್ಮಚಾರಿ ಶಿಖಿಧ್ವಜಃ ತಾರಿಕಾರಿರುಮಾಪುತ್ರಃ ಕ್ರೌಂಚಾರಿಶ್ಚ ಷಡಾನನಃ ಶಬ್ದಬ್ರಹ್ಮ ಸಮುದ್ರಶ್ಚ ಸಿದ್ಧಃ ಸಾರಸ್ವತೋ ಗೋಹ ಸನತ್ಕುಮಾರೋ ಭಗವಾನ್ ಭೋಗಮೋಕ್ಷ ಫಲಪ್ರದಃ ಶರಜನ್ಮ ಗಣಾಧೀಶ ಪೂರ್ವಜೋ ಮುಕ್ತಿಮಾರ್ಗಕೃತ ಸರ್ವಾಗಮ ಪ್ರಣೇತಾ ಚ ವಾಂಛಿತಾರ್ಥ ಪ್ರದರ್ಶನಃ ಅಷ್ಟಾವಿಂಶತಿ ನಾಮಾನಿ ಮದೀಯಾನೀತಿ ಯಃ ಪಠೇತ್ ಪ್ರತ್ಯೂಷಂ ಶ್ರದ್ಧೆಯಾ ಯುಕ್ತೋ ಮೂಕೋ ವಾಚಸ್ಪತಿರ್ಭವೇತ್ ಮಹಾಮಂತ್ರಮಯಾನೀತಿ ಮಮ ನಾಮಾನುಕೀರ್ತನಂ ಮಹಾಪ್ರಜ್ಞಾ ಮಮಾಪ್ನೋತಿ ನಾತ್ರ ಕಾರ್ಯ ವಿಚಾರಣಃ. ಇದು ರುದ್ರಯಾಮಲದಲ್ಲಿ ಬರುವಂಥ ಪ್ರಜ್ಞಾವಿರದ ಸ್ತೋತ್ರ ಅಂತಲೇ ಪ್ರಸಿದ್ಧಿಯನ್ನು ಪಡೆದದ. ಈ ಸ್ತೋತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಬೆಳಗ್ಗೆ ಬೇಗ ಎದ್ದು ಸೂರ್ಯೋದಯಕ್ಕಿಂತ ಮುಂಚೆ ಸ್ನಾನವನ್ನು ಮಾಡಿ ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಕೊಂಡು ಈ ಶ್ಲೋಕವನ್ನು 11 ಬಾರಿ ಮಕ್ಕಳು ಹೇಳಬೇಕು. ಅಷ್ಟೇ ಅಲ್ಲ, ಇದನ್ನು ಒಂದು ತಿಂಗಳ ಪರ್ಯಂತ, ಅಂದರೆ ಮುಂದಿನ ನಕ್ಷತ್ರ, ಮುಂದಿನ ಪುಷ್ಯ ನಕ್ಷತ್ರ ಬರುವವರೆಗೆ ಒಂದು ಮಂಡಲ ಅಂತ ಹೇಳ್ತೀವಿ. ಒಂದು ಮಂಡಲವನ್ನು ಮಾಡಿದರೆ ಮಕ್ಕಳು ಜ್ಞಾನವಂತರಾಗ್ತಾರೆ. ಈ ಮುಂದಿನ ನಕ್ಷತ್ರ ಸೆಪ್ಟೆಂಬರ್ 18ನೇ ತಾರೀಕಿಗೆ ಬರ್ತದೆ. ಸೆಪ್ಟೆಂಬರ್ 18ರವರೆಗೂ ಈ ಶ್ಲೋಕವನ್ನು ಮಕ್ಕಳ ಕಡೆಯಿಂದ ಪಾರಾಯಣ ಮಾಡಿಸಿದರೆ ವಿಶೇಷವಾಗಿ ಫಲಪ್ರಾಪ್ತಿ ಆಗ್ತದೆ ಮಕ್ಕಳಿಗೆ ಅಂತ ಹೇಳಿ ನಾಳೆ ಈ ದಿವಸ ಗುರುಪುಷ್ಯಾಮೃತ ಯೋಗ ಪೂರ್ಣವಾಗಿ ತಿಳಿಸ್ಕೊಟ್ಟೀನಿ. ಇನ್ನು ಕಷ್ಟ ಪರಿಹಾರಕ್ಕಾಗಿ ರಾಯರ ಸ್ತೋತ್ರ, ಅದು ನಮಗೆ ಬಹಳ ಕಷ್ಟಗಳನ್ನು ದೂರ ಮಾಡುವಂಥ ರಾಯರ ಸ್ತೋತ್ರ, ಅದನ್ನು ಕೂಡ ಈಗಾಗಲೇ ಹೇಳ್ಕೊಟ್ಟೀನಿ. ಅಷ್ಟೇ ಅಲ್ಲ, ಒಂದು ದತ್ತಾತ್ರೇಯ ಸ್ತೋತ್ರ ಅದ, ಅದು ಬಹಳಷ್ಟು ಮಂದಿಗೆ ಫಲವನ್ನು ಕೊಟ್ಟದ್ದು ಅದ. ನಂಗೆ ಫಲ ಕೂಡ ಅಂದರೆ ಕಮೆಂಟ್ಸ್ ಕೂಡ ಹಾಕಿ ಹೇಳಾರ. ಆ ಸ್ತೋತ್ರ ಕೂಡ ನಾನು ಈಗಾಗಲೇ ತಿಳಿಸ್ಕೊಟ್ಟೀನಿ. ಆ ಸ್ತೋತ್ರವನ್ನು ಕೂಡ ನೀವು ನಾಳೆಯಿಂದ ಏನೇ ಮಾಡಿರಿ ಬ್ರಾಹ್ಮಿ ಮುಹೂರ್ತದ ಈ ಗುರುಪುಷ್ಯಾಮೃತ ವ್ರತ ಏನಿರ್ತದಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲೇ ಸೂರ್ಯೋದಯಕ್ಕಿಂತ ಮುಂಚೆನೇ ಮಾಡಬೇಕಾಗ್ತದೆ. ಈ ರೀತಿಯಾಗಿ ನಾಳೆ ಈ ದಿವಸ ಗುರುಪುಷ್ಯಾಮೃತ ಯೋಗ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಶುಭ ಸಮಯವನ್ನು ಕೂಡ ಕೊಟ್ಟೇನಿ, ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.